ಬಿಜೆಪಿಯಿಂದ ಉಚ್ಚಾಟಿತರಾದ ಶಾಸಕರಿಗೆ ಡಿಕೆಶಿ ಅಭಯ ನೀಡಿದ್ದಾರೆ. ಶಾಸಕರಾದ ಹೆಬ್ಬಾರ್, ಸೋಮಶೇಖರ್ ಅವರಿಗೆ ಡಿಕೆಶಿ ಅಭಯ ನೀಡಿದ್ದಾರೆ. ಉಚ್ಚಾಟನೆಗೊಂಡಂತಹ ಇಬ್ಬರೂ ಶಾಸಕರ ಜೊತೆಯಲ್ಲಿ ಡಿಕೆಶಿ ಮಾತುಕತೆ ನಡೆಸಿದ್ದಾರೆ. ಉಚ್ಚಾಟನೆಯಿಂದ ವಿಚಲಿತರಾಗಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ. ಹೆಬ್ಬಾರ್ ಹಾಗೂ ST Somashekar ಅವರಿಗೆ ಡಿಕೆಶಿ ಅಭಯ ನೀಡಿದ್ದಾರೆ. ಏಕೆಂದ್ರೆ ಇವರು ಸಿಎಂ ಮತ್ತು ಡಿಕೆಶಿ ಅವರ ಜೊತೆಯಲ್ಲಿ ಹಿಂದೆ 2020ರಲ್ಲಿ ಎಲ್ಲರೂ ಕೂಡ ಚೆನ್ನಾಗೇ ಇದ್ದವರು ಇವರೆಲ್ಲ. ಅದಾದ್ಮೇಲೂ ಕೂಡ ಇವರು ಕಾಂಗ್ರೆಸ್ನ ಬಿಟ್ಟು ಬಿಜೆಪಿ ಸೇರ್ಪಡೆ ಆದಾಗ್ಲೂ ಕೂಡ ಸ್ಟಾರ್ಟಿಂಗ್ ಎಲ್ಲ ಬಿಜೆಪಿ ಜೊತೆ ಚೆನ್ನಾಗಿ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ. ಯಾವುದೇ ಕಾರ್ಯಕ್ರಮಗಳಲ್ಲಿ ಇರಬಹುದು, ಸಭೆ ಸಮಾರಂಭ, ಹೋರಾಟಗಳು ಬಿಜೆಪಿಯ ಯಾವುದ್ರಲ್ಲೂ ಕೂಡ ಪಾಲ್ಗೊಳ್ತಾ ಇರ್ಲಿಲ್ಲ ಇವರಿಬ್ಬರು. ಸೊ ಅದಾದ್ಮೇಲೆ ಅವ್ರು ಗುರುತಿಸ್ಕೊಳ್ತಾ ಇದ್ದಿದ್ ಯಾರ ಜೊತೆ? ಎಸ್, ಕಾಂಗ್ರೆಸ್ ಜೊತೆಯಲ್ಲಿ. ಬೆಂಬಲ ಕೊಡ್ತಾ ಇದ್ದಿದ್ದು ಯಾರು? ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಹಾಡಿ ಹೊಗಳ್ತಾ ಇದ್ರು. ಜೊತೆಗೆ ಈ ಒಂದು ಕಾರಣವಾಗಿ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಎನ್ನುವಂತಹ ಕಾರಣ ಅವರ ಉಚ್ಚಾಟನೆ ಮಾಡಲಾಯಿತು 6 ವರ್ಷಗಳ ಕಾಲ. ಬಟ್ DKಶಿ ಅವರು ಹಿಂದೆ ಅವರೆಲ್ಲ ಫ್ರೆಂಡ್ಸ್ಗಳೇ, ಇವರೆಲ್ಲರೂ ಕೂಡ ಬಹಳ ಆತ್ಮೀಯರೇ ಆಗಿರೋದ್ರಿಂದಾಗಿ ಅಭಯ ಕೊಡ್ತಾ ಇದ್ದಾರೆ ಶಾಸಕರಿಗೆ DKಶಿ ಅವರು. ಶಾಸಕರಾದಂತಹ ಹೆಬ್ಬಾರ್, ಸೋಮಶೇಖರ್ ಅವರಿಗೆ ಡಿಕೆಶಿ ಅಭಯ ನೀಡ್ತಿದ್ದಾರೆ. ಉಚ್ಚಾಟನೆಗೊಂಡಂತಹ ಇಬ್ಬರು ಶಾಸಕರ ಜೊತೆಯಲ್ಲಿ ಈಗಾಗಲೇ ಮಾತುಕತೆ ಮಾಡಿದ್ದಾರೆ. ಅವ್ರಿಗೇನು ಭಯ ಆತಂಕ ಏನಿಲ್ಲ. ಬೇಕು ಅಂದ್ರೆ ಅವರು ಕಾಂಗ್ರೆಸ್ ಪಕ್ಷವನ್ನು ಕೂಡ ಸೇರ್ಪಡೆ ಆಗಬಹುದು, ಗೊತ್ತಿಲ್ಲ. ಯಾಕಂದ್ರೆ ಅದು ಅವ್ರ ತವರ ಮನೆ ಇದ್ದಾಗೆ ಮೊದಲ ಅಲ್ಲಿಂದನೇ ಬಂದಿದ್ದವರು. ಉಚ್ಚಾಟನೆಯಿಂದಾಗಿ ವಿಚಲಿತರಾಗಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ. ಹೆಬ್ಬಾರ್ ಹಾಗೂ ST Somashekar ಅವರಿಗೆ ಡಿಕೆಶಿ ಅವರು ಈ ರೀತಿಯಾಗಿ ಅಭಯ ನೀಡಿದ್ದಾರೆ. ಉಚ್ಚಾಟಿತರಿಗೆ ಡಿಕೆಶಿ ಅಭಯ ಸಿಕ್ಕಿದೆ ಅಂದಮೇಲೆ ಕೇಳಬೇಕಾ? ಫುಲ್ ನಿರಾಳರಾಗೇ ಇರ್ತಾರೆ ಅವರು. ಈ ಬೆಳವಣಿಗೆಯಿಂದಾಗಿ ತಾವು ವಿಚಲಿತ ಆಗುವುದು ಬೇಡ ಅಂತ ಏನು ಅಭಯ ಕೊಟ್ಟಿದ್ದಾರೆ, ಏನು ಮಾತುಕತೆ ಮಾಡಿದ್ದಾರೆ ಅಂದ್ರೆ, ಈ ಬೆಳವಣಿಗೆಯಿಂದ ತಾವು ವಿಚಲಿತ ಆಗೋದು ಬೇಡ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿದ್ದಾರೆ ಇಬ್ರಿಗೂ ಕೂಡ. ನಿಮ್ಮೊಂದಿಗೆ ನಾವಿದ್ದೇವೆ, ತಾವಿಬ್ರು ಮೂಲ ಕಾಂಗ್ರೆಸ್ಸಿಗರು, ಏಕೆಂದ್ರೆ ನೀವು ಕಾಂಗ್ರೆಸ್ಸಿಂದನೇ ಹೋಗಿರೋರು, ಮೂಲ ಕಾಂಗ್ರೆಸ್ಸಿಗರು ನೀವು. ಸೊ ತಾವಿಬ್ರು ಮೂಲ ಕಾಂಗ್ರೆಸ್ಸಿಗರು ಆಗಿರೋದ್ರಿಂದಾಗಿ ನಿಮ್ಮೊಂದಿಗೆ ನಾವು ಯಾವಾಗಲೂ ಸಪೋರ್ಟ್ಗೆ, ಬೆಂಬಲಕ್ಕೆ ನಿಂತ್ಕೊಳ್ತೇವೆ. ಸಾರ್ವತ್ರಿಕ ಚುನಾವಣೆಗೆ ಇನ್ನು 3 ವರ್ಷ ಬಾಕಿ ಇದೆ. ಪಕ್ಷದಿಂದ ಉಚ್ಚಾಟಿತರಾದ್ರೂ ಕೂಡ ಶಾಸಕ ಸ್ಥಾನಕ್ಕೆ ಯಾವುದೇ ಧಕ್ಕೆ ಇರೋದಿಲ್ಲ. ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ನಿಮ್ಮ ಪರವಾಗಿ ಇರುತ್ತೆ. ಸೊ ಏನೇ, ಏಕೆಂದ್ರೆ ಈಗ ಆಡಳಿತ ಪಕ್ಷ ಅವ್ರದ್ದೇ ಇರೋದ್ರಿಂದಾಗಿ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರುತ್ತೆ. ಏನು ತಲೆ ಕೆಡಿಸ್ಕೋಬೇಡಿ, ಏಕೆಂದರೆ ಇನ್ನೂ 3 ವರ್ಷ ಟೈಮ್ ಇದೆ ಎಲೆಕ್ಷನ್ಗೆ. ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ ನಿಮ್ಮ ಸಹಕಾರ ಪಕ್ಷವನ್ನು ಮರೆತಿಲ್ಲ. ಇಬ್ಬರೂ ತಮ್ಮ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಗಮನ ನೀಡಿ, ತಲೆ ಕೆಡಿಸ್ಕೋಬೇಡಿ. ಉಚ್ಚಾಟನೆ ಮಾಡಿದಾರ ತಲೆ ಕೆಡಿಸ್ಕೋಬೇಡಿ, ಇನ್ನೂ 3 ವರ್ಷ ಇದೆ ಎಲೆಕ್ಷನು, ನಾವು ಅಭಿವೃದ್ಧಿಗೆ ಸಹಾಯ ಮಾಡ್ತೀವಿ, ನೀವೇನು ಸಪೋರ್ಟ್ ಮಾಡಿದ್ದೀರಾ ಅದನ್ನು ನಾವು ಮರೆಯೋದಿಲ್ಲ. ಈ ಅವಧಿ ಮುಗಿದ ಬಳಿಕ ತಮಗೆ ಸಿಗಬೇಕಾದಂತಹ ಗೌರವ ಕೂಡ ಸಿಗುತ್ತೆ ಅಂತ ಅಭಯ ನೀಡಿದ್ದಾರೆ.